ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನೋ. ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನೋ. ಗರುಡ ಗಮನ ಬಂದ ಧರಣಿ ಎಂದೊಪ್ಪುತ, ಗರುಡ ಗಮನ ಬಂದ ಧರಣಿ ಎಂದೊಪ್ಪುತ, ಕರೆದು ಬಾರೆನ್ನುತ ವರಗಳ ಬೀರುತ, ಕರೆದು ಬಾರೆನ್ನುತ ವರಗಳ ಬೀರುತ, ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನು. ಎನ್ನ ರಕ್ಷಿಪ ದೊರೆ ಇಲ್ಲಿಗೆ ತಾ ಬಂದ, ಎನ್ನ ರಕ್ಷಿಪ ದೊರೆ ಇಲ್ಲಿಗೆ ತಾ ಬಂದ, ಚಿನ್ನಾವ ಪೋಲುವ ವಿಹಂಗದ ರಥದಲ್ಲಿ, ಚಿನ್ನಾವ ಪೋಲುವ ವಿಹಂಗದ ರಥದಲ್ಲಿ, ಗನ್ನ ಮಹಿಮ ಬಂದ ಆಭಿನ್ನ ಮೂರುತಿ ಬಂದ, ಗನ್ನ ಮಹಿಮ ಬಂದ ಆಭಿನ್ನ ಮೂರುತಿ ಬಂದ, ಸಣ್ಣ ಕೃಷ್ಣ ಬಂದ ಬೆಣ್ಣೆ ಕಳ್ಳ ಬಂದ, ಸಣ್ಣ ಕೃಷ್ಣ ಬಂದ ಬೆಣ್ಣೆ ಕಳ್ಳ ಬಂದ, ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನು. ಪಕ್ಷಿ ವಾಹನ ಬಂದ ಲಕ್ಷ್ಮೀಪತಿಯು ಬಂದ, ಪಕ್ಷಿ ವಾಹನ ಬಂದ ಲಕ್ಷ್ಮೀಪತಿಯು ಬಂದ, ಕುಕ್ಷಿಯೊಳಗೆ ಜಗವ ನಿತ್ತಾವತ ಬಂದ, ಕುಕ್ಷಿಯೊಳಗೆ ಜಗವ ನಿತ್ತಾವತ ಬಂದ, ಸೂಕ್ಷ್ಮ ಸ್ಥೂಲದೊಳು ಇಪ್ಪನು ತಾ ಬಂದ, ಸೂಕ್ಷ್ಮ ಸ್ಥೂಲದೊಳು ಇಪ್ಪನು ತಾ ಬಂದ, ಸಾಕ್ಷಿಭೂತವ ಸರ್ವೇಶ್ವರ ಬಂದ, ಸಾಕ್ಷಿಭೂತವ ಸರ್ವೇಶ್ವರ ಬಂದ, ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನು. ತಂದೆ ಪುರಂದರ ವಿಠಲರಾಯ ಬಂದ, ತಂದೆ ಪುರಂದರ ವಿಠಲರಾಯ ಬಂದ, ಬಂದು ನಿಂತು ನಲಿದಾಡಿದನು, ಬಂದು ನಿಂತು ನಲಿದಾಡಿದನು. ಸಿಂಧು ಶಯನ ಬಂದ ಅಂದು ಸಂದೀಪನ, ಸಿಂಧು ಶಯನ ಬಂದ ಅಂದು ಸಂದೀಪನ, ನಂದಾನ ತಂದಿತ್ತ ಆನಂದ ಮೂರ್ತಿ ಬಂದ, ನಂದಾನ ತಂದಿತ್ತ ಆನಂದ ಮೂರ್ತಿ ಬಂದ, ಗರುಡ ಗಮನ ಬಂದನು ನೋಡಿರೋ ಬೇಗ ಗರುಡ ಗಮನ ಬಂದನು.
ಗರುಡಗಮನ ಬಂದ ಧರಣಿಯಿಂದೊಪ್ಪುತ, ಗರುಡಗಮನ ಬಂದ ಧರಣಿಯಿಂದೊಪ್ಪುತ, ಕರೆದು ಬಾರೆನ್ನುತ ವರಗಳ ಬೀರುತ, ಕರೆದು ಬಾರೆನ್ನುತ ವರಗಳ ಬೀರುತ, ಗರುಡಗಮನ ಬಂದನು ನೋಡಿರೋ ಬೇಗ ಗರುಡಗಮನ ಬಂದನು. ಹರೇ ಶ್ರೀನಿವಾಸ.